Bypass Ganeshotsav ಸಮಿತಿ ಪ್ರತಿಷ್ಠಾಪಿಸಿರುವ ಗಣೇಶ ಮೂರ್ತಿ ವಿಸರ್ಜನೆ ಸೆಪ್ಟೆಂಬರ್ ಹದಿನಾಲ್ಕರಂದು ನಡೆಯಲಿರುವ ಹಿನ್ನೆಲೆಯಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಇಂದು ಶಾಂತಿ ಸಭೆ ನಡೆಸಲಾಯಿತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಮಾತನಾಡಿ, ಗಣೇಶೋತ್ಸವ ಹಾಗೂ ವಿಸರ್ಜನೆ ಕಾರ್ಯಕ್ರಮಗಳು ಸೌಹಾರ್ದತೆ ಮತ್ತು ಶಾಂತಿಯ ಸಂಕೇತವಾಗಿ ಇಡೀ ರಾಜ್ಯಕ್ಕೆ ಮಾದರಿಯಾಗಬೇಕು. ಗಣೇಶ ವಿಸರ್ಜನೆಯ ವೇಳೆ ಪೊಲೀಸ್ ಇಲಾಖೆ ಕೆಲ ಕಟ್ಟುನಿಟ್ಟಿನ ನಿಯಮಗಳನ್ನು ತೆಗೆದುಕೊಳ್ಳಲಾಗಿದೆ. ಆಯೋಜಕರು ಹಾಗೂ ಸಾರ್ವಜನಿಕರು ಪಾಲಿಸುವ ಮೂಲಕ ಶಾಂತಿಯುತ ಗಣೇಶ ವಿಸರ್ಜನೆಗೆ ಸಹಕರಿಸುವಂತೆ ಮನವಿ ಮಾಡಿದರು.
ಹತ್ತು ಸಾವಿರ ಜನ ಬರ್ತಾರೆ ಮಿನಿಮಮ್, ಇಲ್ವಾ? ಆ ಕ್ರೌಡ್ ಅಲ್ಲಿ ಯಾರೋ ಒಬ್ರು ಯಾರಿಗೆ ಸ್ವಲ್ಪ ಬುದ್ಧಿ ಕಡಿಮೆ ಇದೆ, ಅಥವಾ ಯಾರು ಕುಡ್ದಿದ್ದೀರಾ ಬಂದಿದ್ದೀರಾ, ಅಥವಾ ಯಾರಿಗೆ ಅರ್ಥ ಆಗ್ತಾ ಇಲ್ಲ ಏನ್ ಮಾಡ್ತಾ ಇದೆ, ಅವರ ಕೈಯಿಂದ ಏನು ಸಣ್ಣ ಘಟನೆ ಆಗಿದೆ, ಆ ಕಾರಣ ಬಗ್ಗೆ ನಿಮ್ ಊರ್ದು, ನಿಮ್ ಡಿಸ್ಟ್ರಿಕ್ಟ್, ನಿಮ್ ರಾಜ್ಯದು ಎಲ್ಲ ಸೌಹಾರ್ದ ಖರಾಬ್ ಆಗುತ್ತೆ. ಪ್ರತಿ ವರ್ಷ ಇದೇ ತರ ಕಂಟಿನ್ಯೂ ಆಗ್ಬೇಕು. ಇದು ನಮ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಏನಿದೆಯಾ, ಇದು ಫಸ್ಟ್ ಇಲ್ಲ, ಇದು ಲಾಸ್ಟ್ ಇಲ್ಲ. ನಮ್ಮೆಲ್ಲರಿಗೆ ಬೇಕು ಕಿ ಒಂದು ಲೀಗಸಿ ತರ ಇರ್ಬೇಕು ಕಿ ಎಷ್ಟು ಚೆನ್ನಾಗಿ ನಮ್ ಗೌರಿಬಿದನೂರಲ್ಲಿ ತಾಲೂಕಾ ಹಬ್ಬ, ಈ ಡಿಸ್ಟ್ರಿಕ್ಟ್ ಮೇನ್ ಗಣಪತಿ ಏನಿದೆ ಎಷ್ಟು ಚೆನ್ನಾಗಿ ನಡೀತಾ ಇದೆ ಪ್ರತಿ ವರ್ಷ, ಈ ತರ ನಾವು ಎಲ್ಲರೂ ಪ್ಲಾನ್ ಮಾಡ್ಬೇಕು. ಸೊ ನನ್ಗೆ ಆ, ನಂಬಿಕೆ ಇದೆ ಕಿ ಡೆಫಿನೆಟ್ಲಿ ತಾವು ಎಲ್ಲರೂ ನಮ್ಗೆ ಸಹಕಾರ ಕೊಡ್ತೀರಿ. ಆ, ಇವತ್ತು ದಿನ ತಾವು ಎಲ್ಲರೂ ಈ ಶಾಂತಿ ಸಭೆಗೆ ಬಂದು ಆ, ತಮ್ಮೆಲ್ಲರ ಜೊತೆ ಡಿಸ್ಕಷನ್ ಆಯ್ತು, ಮತ್ತೆ ತಮ್ಮೆಲ್ಲರ ಜೊತೆ ನಮ್ಮ ಏನೇನ್ ಪಾಯಿಂಟ್ಸ್ ಇದೆ ಅದು ಡಿಸ್ಕಷನ್ ಆಯ್ತು. ತುಂಬಾ ಸಂತೋಷ ಆಯ್ತು. Thank you.
Ganesha ವಿಸರ್ಜನೆ ವೇಳೆಯಲ್ಲಿ ಡಿಜೆ ಅಳವಡಿಸುವುದನ್ನು ನ್ಯಾಯಾಲಯ ನಿಷೇಧಿಸಿದೆ. ಈ ಹಿನ್ನೆಲೆಯಲ್ಲಿ ಲಘು ಧ್ವನಿವರ್ಧಕಗಳನ್ನು ಕಡಿಮೆ ಶಬ್ದದೊಂದಿಗೆ ಬಳಸುವುದು ಸೂಕ್ತ. ಜಾನಪದ ಕಲಾ ತಂಡಗಳನ್ನು ಬಳಸಿಕೊಳ್ಳುವ ಮೂಲಕ ವಿಜೃಂಭಣೆಯ ಶ್ರದ್ಧಾಭಕ್ತಿಯಿಂದ ಮೆರವಣಿಗೆ ಮಾಡುವಂತೆ ತಿಳಿಸಿದರು. ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಜಗನ್ನಾಥ್ ರೈ ಮಾತನಾಡಿ, ಇಡೀ ಜಿಲ್ಲೆಗೆ ಶಾಂತಿ ಸೌಹಾರ್ದತೆಯಲ್ಲಿ ಗೌರಿಬಿದನೂರು ತನ್ನದೇ ಆದ ಇತಿಹಾಸವನ್ನ ಮೈಗೂಡಿಸಿಕೊಂಡಿದೆ. ಆದರೆ ಸಾಮಾಜಿಕ ಜಾಲತಾಣಗಳ ತಪ್ಪು ಸಂದೇಶಗಳಿಗೆ ಕಿವಿಗೊಡಬೇಡಿ. ಮುಖ್ಯವಾಗಿ ಯುವಜನತೆ ಇವುಗಳಿಗೆ ಕಿವಿಗೊಡಬಾರದು. ಪ್ರತಿಯೊಬ್ಬರೂ ತಾಳ್ಮೆಯಿಂದ ವರ್ತಿಸಬೇಕು. ಒಂದು ನಿಮಿಷ ತಾಳ್ಮೆ ಕಳೆದುಕೊಂಡರೆ ಶಾಶ್ವತವಾಗಿ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತದೆ, ಜೊತೆಗೆ ನೆಮ್ಮದಿ ಹಾಳಾಗುತ್ತದೆ ಎಂದು ಕಿವಿ ಮಾತು ಹೇಳಿದ್ರು. ಡಿವೈಎಸ್ಪಿ ಶಿವಕುಮಾರ್, ವೃತ್ತಿ ನಿರೀಕ್ಷಕ ಕೆಪಿ ಸತ್ಯನಾರಾಯಣ್ ಮಾತನಾಡಿದ್ರು. R Manjunath, C T V news, Gauribidanur.